H-1B visa ಶುಲ್ಕ ಹೆಚ್ಚಿಸಿದ ಅಮೆರಿಕ, ಭಾರತೀಯರನ್ನ ಕೈಬೀಸಿ ಕರೆದ ಜರ್ಮನಿ. ಜರ್ಮನಿಯಲ್ಲಿ ಭಾರತೀಯರಿಗೆ ವಿಪುಲ ಅವಕಾಶ. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು H-1B visa ಅರ್ಜಿಗಳ ಶುಲ್ಕವನ್ನ 1 ಲಕ್ಷ ಅಮೆರಿಕನ್ ಡಾಲರ್ಗೆ ಏರಿಸುವ ಮೂಲಕ ಭಾರತೀಯ ವಲಸಿಗರಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿಸಿದ್ದಾರೆ. ಬಹುತೇಕ ಭಾರತೀಯರು ತಮ್ಮ ಅಮೆರಿಕನ್ ಕನಸಿಗೆ ಎಳ್ಳು ನೀರು ಬಿಡುವ ಹಂತದಲ್ಲಿದ್ದಾರೆ. ಮುಳುಗುವವನಿಗೆ ಹುಲ್ಲು ಕಡ್ಡಿ ಆಸರೆಯಂತೆ ಭಾರತೀಯ ಕೌಶಲ್ಯಪೂರ್ಣ ಕಾರ್ಮಿಕರಿಗೆ ಜರ್ಮನಿ ಬಿಗ್ ಆಫರ್ ಒಂದನ್ನು ನೀಡಿದೆ. ಹೌದು, H-1B visa ಗದ್ದಲದಿಂದ ಬೇಸರದಲ್ಲಿದ್ದ ಭಾರತೀಯ ಕೌಶಲ್ಯಪೂರ್ಣ ಕಾರ್ಮಿಕರನ್ನ ಜರ್ಮನಿ ಕೈಬೀಸಿ ಕರೆಯುತ್ತಿದೆ. ಭಾರತೀಯ ವೃತ್ತಿಪರರನ್ನ ಆಕರ್ಷಿಸಲು ಜರ್ಮನಿ ಈ ಆತಂಕ ಕ್ಷಣವನ್ನ ಬಳಸಿಕೊಳ್ಳುತ್ತಿದೆ. ಈ ಕುರಿತು ಮಾತನಾಡಿರುವ ಭಾರತಕ್ಕೆ ಜರ್ಮನ್ ರಾಯಭಾರಿ ಫಿಲಿಪ್ ಅಕೇರ್ಮನ್, ಯುರೋಪಿಯನ್ ರಾಷ್ಟ್ರದ IT ನಿರ್ವಹಣೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿನ ಉದ್ಯೋಗ ಅವಕಾಶಗಳನ್ನ ಬಾಚಿಕೊಳ್ಳುವಂತೆ ಹೆಚ್ಚು ಕೌಶಲ್ಯ ಹೊಂದಿರುವ ಭಾರತೀಯರಿಗೆ ಕರೆ ನೀಡಿದ್ದಾರೆ. ಜರ್ಮನಿಯಲ್ಲಿ ಹೆಚ್ಚು ಗಳಿಕೆ ಸಾಧ್ಯವೇ? ಅಕೇರ್ಮೆನ್ ಕರೆಗೆ ಓಗೊಡ್ತಾರ ಭಾರತೀಯರು? ಕೌಶಲ್ಯಪೂರ್ಣ ಭಾರತೀಯ ಕಾರ್ಮಿಕರು ಜರ್ಮನಿಯತ್ತ ಮುಖ ಮಾಡಿ ಎಂದು ಕರೆ ನೀಡಿರುವ ಫಿಲಿಪ್ ಅಕೇರ್ಮನ್, ಜರ್ಮನಿಯಲ್ಲಿ ಭಾರತೀಯರು ಹೆಚ್ಚಿನ ಗಳಿಕೆ ಮಾಡಬಹುದು ಎಂದು ಹೇಳಿದ್ದಾರೆ. ಜರ್ಮನಿ ತನ್ನ ಸ್ಥಿರ ವಲಸೆ ನೀತಿಗಳೊಂದಿಗೆ ಮತ್ತು IT ನಿರ್ವಹಣೆ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಭಾರತೀಯರಿಗೆ ಉತ್ತಮ ಉದ್ಯೋಗ ಅವಕಾಶಗಳೊಂದಿಗೆ ನಿಮ್ಮ ಮುಂದೆ ನಿಂತಿದೆ. ಈ ಅವಕಾಶವನ್ನ ಬಳಸಿಕೊಳ್ಳುವಂತೆ ನಾನು ಕುಶಲ ಭಾರತೀಯರಲ್ಲಿ ಮನವಿ ಮಾಡುತ್ತೇನೆ ಎಂದು ಅಕೇರ್ಮನ್ ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
This is a good moment to talk about Indians working in Germany. Indians are amongst the top earners in Germany. The average Indian working in Germany earns more than the average German working in Germany. And that's pretty good news. Because a high salary means that Indians are contributing big time to our society and our welfare. We believe in hard work and we believe in giving the best jobs to the best people. Our migration policy works a bit like a German car. It's reliable, it is modern, it is predictable. It will go in a straight line with no zigzags. And you don't have to fear a full brake at a top speed. We do not change our rules fundamentally overnight. Highly skilled Indians are welcome in Germany. If you want to find out what Germany has to offer, click on the link tree below. I'm sure you'll find surprising opportunities.
ಜರ್ಮನಿಯಲ್ಲಿ ಅತಿ ಹೆಚ್ಚು ಆದಾಯ ಗಳಿಸುವ ಗುಂಪಿನಲ್ಲಿ ಭಾರತೀಯರು ಮೊದಲಿಗರಾಗಿದ್ದಾರೆ. ಜರ್ಮನಿಯಲ್ಲಿ ಕೆಲಸ ಮಾಡುವ ಸರಾಸರಿ ಭಾರತೀಯನು ಜರ್ಮನಿಯಲ್ಲಿ ಕೆಲಸ ಮಾಡುವ ಸರಾಸರಿ ಜರ್ಮನ್ಗಿಂತ ಹೆಚ್ಚು ಸಂಪಾದಿಸುತ್ತಾನೆ. ಯಾಕೆಂದ್ರೆ ಹೆಚ್ಚಿನ ಸಂಬಳ ಎಂದರೆ ಭಾರತೀಯರು ತಮ್ಮ ಸಮಾಜ ಮತ್ತು ತಮ್ಮ ಕಲ್ಯಾಣಕ್ಕಾಗಿ ಹೆಚ್ಚಿನ ಕೊಡುಗೆ ನೀಡುತ್ತಾರೆ. ನಾವು ಕಠಿಣ ಪರಿಶ್ರಮ ಮತ್ತು ಉತ್ತಮ ಜನರಿಗೆ ಉತ್ತಮ ಉದ್ಯೋಗಗಳನ್ನ ನೀಡುವುದರಲ್ಲಿ ನಂಬಿಕೆ ಇಡುತ್ತೇವೆ ಎಂದು Ackermann ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಅಕೆರ್ಮನ್ ರವರ ಈ ಕರೆಗೆ ಭಾರತೀಯರು ಒಗ್ಗೂಡುವ ಸಾಧ್ಯತೆ ಇದ್ದು, ಅಮೆರಿಕದ ಕನಸನ್ನ ಬಿಟ್ಟು ಜರ್ಮನಿಯತ್ತ ವಲಸೆ ಹೋಗುವ ಸಾಧ್ಯತೆ ಇದೆ. H-1B visa ಶುಲ್ಕಕ್ಕೆ ಪರೋಕ್ಷ ಟಾಂಗ್, ಜರ್ಮನ್ ವೀಸಾ ಮೇಲೆ ನಂಬಿಕೆ. ತಮ್ಮ ವಿಡಿಯೋ ಸಂದೇಶದಲ್ಲಿ ಅಮೆರಿಕದ H-1B visa ಶುಲ್ಕ ಹೆಚ್ಚಳದ ನಿರ್ಧಾರವನ್ನ ಭಾರತಕ್ಕೆ ಜರ್ಮನ್ ರಾಯಭಾರಿ ಫಿಲಿಪ್ ಅಕೆರ್ಮನ್ ಪರೋಕ್ಷವಾಗಿ ಟೀಕಿಸಿದ್ದಾರೆ. ಅದೇ ರೀತಿ ಜರ್ಮನ್ ವೀಸಾ ನಿಯಮಗಳನ್ನ ಅತ್ಯಂತ ಸ್ಥಿರ ಎಂದು ಬಣ್ಣಿಸಿರುವ ಅಕೆರ್ಮನ್, ಜಗತ್ತು ಹೇಗೆ ಜರ್ಮನ್ ಮೇಡ್ ಕಾರುಗಳ ಮೇಲೆ ನಂಬಿಕೆ ಇಡುತ್ತದೆಯೋ ಅದೇ ರೀತಿ ಜರ್ಮನಿಯ ವೀಸಾ ಮೇಲೂ ನಂಬಿಕೆ ಇಡುತ್ತದೆ ಎಂದು ಸೂಚ್ಯವಾಗಿ ಹೇಳಿದ್ದಾರೆ. ಜರ್ಮನಿ ತನ್ನ ನಿಯಮಗಳನ್ನ ರಾತ್ರೋರಾತ್ರಿ ಮೂಲಭೂತವಾಗಿ ಬದಲಾಯಿಸುವುದಿಲ್ಲ ಎಂಬ ಅವರ ಹೇಳಿಕೆ ಅಮೆರಿಕಕ್ಕೆ ಪರೋಕ್ಷವಾಗಿ ಕಪಾಳ ಮೋಕ್ಷ ಮಾಡಿದಂತಿದೆ. ಜರ್ಮನಿಯ ವಲಸೆ ನಿಯಮಗಳನ್ನ ಜರ್ಮನಿಯಲ್ಲೂ ತಯಾರಾಗುವ ವಿಶ್ವದ ಅತ್ಯಂತ ವಿಶ್ವಾಸಾರ್ಹ ವಾಹನಗಳಿಗೆ ಹೋಲಿಸಿದ ಫಿಲಿಪ್ ಅಕೇರ್ಮನ್, ತಮ್ಮ ವಲಸೆ ನೀತಿಯು ಜರ್ಮನ್ ಕಾರಿನಂತೆ ಕಾರ್ಯನಿರ್ವಹಿಸುತ್ತದೆ. ಇದು ವಿಶ್ವಾಸಾರ್ಹವಾಗಿದೆ, ಇದು ಆಧುನಿಕವಾಗಿದೆ ಮತ್ತು ಯಾವುದೇ ಅಂಕು ಡೊಂಕುಗಳಿಲ್ಲದೆ ನೇರ ರೇಖೆಯಲ್ಲಿ ಸಾಗುತ್ತದೆ. ನೀವು ಗರಿಷ್ಠ ವೇಗದಲ್ಲಿ ಪ್ರಯಾಣವನ್ನ ಎಂಜಾಯ್ ಮಾಡಬಹುದು ಎಂದು ಅಕೇರ್ಮನ್ ಮಾರ್ಮಿಕವಾಗಿ ಹೇಳಿದ್ದಾರೆ.
H-1B ಲಾಟರಿಯಲ್ಲೂ ಗೊಂದಲ ಸೃಷ್ಟಿ, ಲಾಟರಿ ವ್ಯವಸ್ಥೆ ಬದಲಾವಣೆಗೆ ಪ್ಲಾನ್.
ಅತ್ತ ಅಮೆರಿಕ ತನ್ನ H-1B visa ನಿಯಮಗಳನ್ನ ಪದೇ ಪದೇ ಬದಲಾಯಿಸುವ ಮೂಲಕ ಗೊಂದಲವನ್ನ ಮತ್ತಷ್ಟು ಹೆಚ್ಚಿಸುತ್ತಿದೆ. ಈಗಾಗಲೇ ವೀಸಾ ಅರ್ಜಿ ಶುಲ್ಕ ಹೆಚ್ಚಿಸಿ ಗೊಂದಲ ಸೃಷ್ಟಿಸಿರುವ ಟ್ರಂಪ್ ಆಡಳಿತ ದಿನಕ್ಕೊಂದು ಹೊಸ ನಿಯಮಗಳನ್ನು ಅದರಲ್ಲಿ ಸೇರಿಸುತ್ತಿದೆ. ಅದರಂತೆ H-1B ವೀಸಾದ ಲಾಟರಿ ವ್ಯವಸ್ಥೆಯಲ್ಲೂ ಬದಲಾವಣೆ ತರಲು ಟ್ರಂಪ್ ಆಡಳಿತ ನಿರ್ಧರಿಸಿದೆ. ಇದರಲ್ಲಿ ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯ ಪಾತ್ರವೂ ಇದೆ. H-1B visa ಕುರಿತಂತೆ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆಯ ಹೊಸ ಪ್ರಸ್ತಾವನೆಯು ಅಸ್ತಿತ್ವದಲ್ಲಿರುವ ಲಾಟರಿ ವ್ಯವಸ್ಥೆಯನ್ನ ರದ್ದುಗೊಳಿಸಲು ಸೂಚಿಸಿದೆ. ಹೆಚ್ಚಿನ ಕೌಶಲ್ಯ ಹೊಂದಿರುವ ಮತ್ತು ಹೆಚ್ಚಿನ ಸಂಭಾವನೆ ಪಡೆಯುವ ವಿದೇಶಿಯರಿಗೆ H-1B ವೀಸಾಗಳ ಹಂಚಿಕೆಗೆ ಅನುಕೂಲಕರವಾದ ತೂಕದ ಆಯ್ಕೆ ಪ್ರಕ್ರಿಯೆಯನ್ನ ಜಾರಿಗೊಳಿಸುವಂತೆ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಟ್ರಂಪ್ ಆಡಳಿತಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಈ ಪ್ರಸ್ತಾವನೆಯ ಪ್ರಕಾರ ಲಾಟರಿ ಆಯ್ಕೆಯು ವಿದೇಶಿ ಕಾರ್ಮಿಕರಿಗೆ ನಿಯೋಜಿಸಲಾದ ವೇತನ ಮಟ್ಟವನ್ನ ಆಧರಿಸುತ್ತದೆ. 4 ವೇತನ ಹಂತಗಳಲ್ಲಿ ಅಧಿಕೃತವಾಗಿ ಕಾರ್ಮಿಕರನ್ನ, ಅಂದರೆ 1,62,528 ಅಮೆರಿಕನ್ ಡಾಲರ್ ವಾರ್ಷಿಕ ವೇತನವನ್ನ ಗಳಿಸುವವರನ್ನ 4 ಬಾರಿ ಆಯ್ಕೆಯ ಪೂಲ್ಗೆ ಸೇರಿಸಲಾಗುತ್ತದೆ. ಆದರೆ ಕಡಿಮೆ ವೇತನ ಶ್ರೇಣಿಯಲ್ಲಿರುವವರನ್ನು ಆಯ್ಕೆ ಪೂಲ್ಗೆ ಒಮ್ಮೆ ಮಾತ್ರ ಸೇರಿಸಲಾಗುತ್ತೆ. ಒಟ್ಟಿನಲ್ಲಿ H-1B visa ಗೊಂದಲ ಇತರ ದೇಶಗಳಿಗೆ ಕುಶಲ ಭಾರತೀಯ ವಲಸಿಗರನ್ನ ಸೆಳೆಯಲು ಅವಕಾಶ ಮಾಡಿಕೊಟ್ಟಿದ್ದು, ಜರ್ಮನಿ ಈ ಅವಕಾಶವನ್ನ ಬಳಸಿಕೊಳ್ಳಲು ಸಜ್ಜಾಗಿದೆ. ಇದೇ ಕಾರಣಕ್ಕೆ ಕುಶಲ ಭಾರತೀಯ ಕಾರ್ಮಿಕರನ್ನ ಜರ್ಮನಿ ಸ್ವಾಗತಿಸುತ್ತದೆ ಎಂಬ ಸಂದೇಶವನ್ನ ಜರ್ಮನಿ ತನ್ನ ರಾಯಭಾರಿ ಮೂಲಕ ಭಾರತಕ್ಕೆ ರವಾನಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.